ಸೈಡ್ ಬಾ ಪ್ಲೀಸ್ ಪಾಪು.
ಎಷ್ಟು ಅಮ್ಮಂಗೆ ನೋವಲ್ವ?
ನಮ್ಮನೆ ಕಣವ, ಹಳೆ ಮನೆ.
ಅಗ್ರಹಾರ ದಾಸರಳ್ಳಿ ಮೇನ್ ರೋಡ್. ನಮ್ಮ ನವಿಯವರಿಗೆ ನಾವು ಪನ್ನೀರ್ ಮಾಡಿಕೊಡ್ತಾ ಇದ್ದೀವಿ. ನೋಡ್ದ ನೀನು?
ಅಯ್ಯೋ ಚೌಕಂಡ.
ಅವರಪ್ಪ ಅಮ್ಮ ಗೋಳಾಡೋದು ನೋಡೋಕ್ಕಾಯ್ತಿಲ್ಲ. ಕಷ್ಟಪಟ್ಟು ದುಡಿಯೋಕೆ ಬಂದಿರ್ತೀವಿ ಊರ ಕಡೆಯಿಂದವ.
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀರಾ. ತಿನ್ನೋಕೆ ನನ್ನ ಮಗ ನಮ್ಮ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಬೆಳಿಗ್ಗೆ ಮಾರ್ನಿಂಗ್ ವ್ಲಾಗ್ ಹಂಗೆ ಶುರು ಮಾಡಿದ್ವಿ. ನಮ್ಮನವ್ರು ಇವಾಗ ನಿದ್ದೆಯಿಂದ ಎದ್ದಿದ್ದಾರೆ. ಈ ಕಡೆ ಇಡ್ಲಿ ಮಾಡ್ತಿದ್ವಿ. ಅಪರೂಪಕ್ಕೆ ಇಡ್ಲಿ. ನಮ್ಮ ಮನೇಲಿ ಇಡ್ಲಿನೇ ಜಾಸ್ತಿ ಮಾಡಲ್ಲ. ನಮ್ಮ ಮಕ್ಳು ಇವತ್ತು ಇಡ್ಲಿನೋ ಅಂತ ಖುಷಿಯಾಗಿ ತಿಂತಾಯಿದ್ರು. ಇಡ್ಲಿ ಜಾಸ್ತಿ ಮಾಡಲ್ಲ. ಇನ್ನೇನು ಪಲಾವು, ಚಿತ್ರಾನ್ನ, ಬಿಸಿಬೇಳೆಭಾತು, ಆಮೇಲೆ ಚಪಾತಿ, ರವೆ ರೊಟ್ಟಿ ಅಂಥ ರೊಟ್ಟಿಗಳೇ ಜಾಸ್ತಿ, ಅಕ್ಕಿ ರೊಟ್ಟಿ ಆ ರೀತಿ ಮಾಡ್ತೀನಿ. ಇಡ್ಲಿ ಜಾಸ್ತಿ ಮಾಡೇ ಇರಲಿಲ್ಲ. ಇವತ್ತು ರವೆ ಇಡ್ಲಿ ಮಾಡಿದ್ದೀನಿ. ಚೆನ್ನಾಗಿ ಬಂದೈತಲ್ಲ ನೋಡಿ. ನಮ್ಗೆ ಖುಷಿಗಂತೂ ತುಂಬ ಇಷ್ಟ ಆಗ್ಬಿಟ್ಟೈತೆ.
ತಿಂದಿಲ್ಲ, ತಿಂದು ನೋಡ್ಬೇಕು ಇವಾಗ.
ಹಾಲು ಕೈ ಕುಡಿದೀನಿ ಇವಾಗ. ನೋಡಿ ಇವಾಗ ಇದ್ದಾರೆ ನಮ್ಮ ಮಕ್ಳಿಗೆ ಅಲ್ಲಿ ವಾಶ್ರೂಮ್ ಹೋಗ್ಬಿಟ್ಟು ಏನೋ ಇದು ಮಾಡ್ತಿದ್ದಾರೆ.
ಇಡ್ಲಿಗೇನಾ? ಇಡ್ಲಿಗೆ ಬಂದು ಹೆಸರು ಬೇಳೆ ಡಾಲ ಇದು. ಏನ್ರಿ ಇದು?
ಹೆಸರು ಬೇಳೆ, ಆಲೂಗೆಡ್ಡೆ, ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ದೋಸೆ ಥರ ಮಾಡಿ.
ಡಾಲ್ ಥರ ಮಾಡಿದಾಳೆ. ಖುಷಿ, ತಿಂಡಿ ಆಯ್ತಾ? ಏನ್ ತಿಂದೆ? ಏನ್ ತಿಂದೆ? ನೋಡಲ್ಲಿ ಅಮ್ಮ ಬರ್ದಿರೋದು ಎಲ್ಸ ಓಡಾಡ್ತೀಯ, ತಪ್ಪು. ಖುಷಿ, ಏನ್ ತಿಂಡಿ ಮಾಡಿದೆ? ಅಯ್ಯೋ ಸಾಕು ಸಾಕು. ಏನ್ ತಿಂಡಿ ಮಾಡಿದೆ ಅದೇಳು. ಏನ್ ತಿಂಡಿ ತಿಂದೆ ಹೇಳು.
ಹೇಳು.
ಇಡ್ಲಿ ತಿಂದ? ಎಷ್ಟು ತಿಂದೆ? ಇಲ್ಲಿ ನೋಡು, ಎಷ್ಟು ತಿಂದೆ ಇಡ್ಲಿ?
ಇಲ್ಲ.
ಹತ್ತಾ? ನಮ್ ದಿವ ಏನ್ ತಪ್ಪು ಮಾಡಿದಾನೆ ಬನ್ನಿ ಗೈಸ್, ಇವತ್ತು ಕೇಳೋಣ ಅವನ. ದೊಡ್ಡ ಮಿಸ್ಟೇಕ್ ಮಾಡಿದಾನೆ ನಮ್ ದಿವಿ. ಬಾ ದಿವಿ, ಎಲ್ಲಿದ್ಯಾ? ರೂಮಲ್ಲಿದ್ದಾನೆ, ಬರ್ಲಿ. ಇವತ್ತೇನ್ ತಪ್ಪು ಮಾಡಿದ್ಯಾ ನೀನು? ಮಾಡಿದ್ಯಾ? ಏನ್ ತಪ್ಪು ಮಾಡಿದ್ಯಾ ಹೇಳು.
ಕಕ್ಕ ಹಾಕೊಂಡಾಯ್ತು, ಚೆಂಡು ಮಾಡ್ಕೊಂಡಾಯ್ತು ಅಷ್ಟೇ. ಹೇಳು.
ಗಬ್ಬು ಕೆಲಸ ಮಾಡಿದ್ಯಾ ಇವತ್ತ?
ಹೇಳವ.
ನೋಡಿ ನೋಡಿ, ಚಡ್ಡಿ ಹಾಕೊಂಡಿಲ್ಲ, ಓಡಾಡ್ತಾ ಇದ್ದಾನೆ. ಖುಷಿ ಖುಷಿ ಖುಷಿ, ಕಾಲ್ ಮೇಲೆ ಹಾಕೊಂಡ್ಬಿಡ್ತೀಯ, ಸುಮ್ಮನಿರು.
ಅಮ್ಮ ಇವತ್ತು ಸುಮ್ಮನಾಗೋಳೆ.
ಅಯ್ಯೋ, ಯಾವ ಡೈಲಿ ಹಂಗೆ.
ಪ್ರತಿ ಸಲ ತಪ್ಪು ಮಾಡೋದು ಸುಮ್ಮನಾಗಲ್ಲ, ಓಕೆನಾ?
ಖುಷಿ, ಇಡ್ಲಿ ತಿಂತೀಯಾ? ಹಾಕೊಡ್ಲಾ?
ಗೊತ್ತಮ್ಮ, ಏನು ನನ್ನ ಮಗನ್ ಗೊತ್ತಾಗಿಲ್ಲ ಅಂತ ನಾನು ಸುಮ್ಮನಾಗಿರ್ಬೇಕು.
ಬೇಡವಾ? ನೋಡಿ ನೋಡಿ, ಅವ್ರ ಅಮ್ಮಂಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ದಿವಂಗೆ. ನವಿ ಬಿದ್ರು ಆಯ್ತು ಮಗನೇ.
ಇನ್ನೊಂದ್ಸಲ ತಪ್ಪು ಮಾಡ್ಬೇಕು, ಗುಡ್ಡಾಗ್ಬೇಕು.
ಏನ್ ಸಾರ್ ದಿವಿತ್ ಸರ್, ತಪ್ಪು ಮಾಡಿ ಸಿಗಾಕೊಂಬಿಟ್ರಾ?
ಅದೇ
ನಮ್ಮ ಮನೆಯವ್ರು ನೋಡಿ ಅದನ್ನೇ ಹೇಳ್ತಾ ಇರಬೇಡಿ ಅಂತ ಹೇಳ್ತಾ ಇದ್ದಾರೆ. ಎಸ್, ಆಲ್ ಆಫ್ ಮಾಡಿ ಆಯಿತು. ತಿಂಡಿ ಹಾಕೊಡಿ ಬೇಗ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ನೀವು ತಿಂಡಿ ತಿಂದ್ರಾ?
ಇಲ್ಲ.
ಏನು ಮಾಡ್ಕೊಂಡಿದ್ದೀರಿ?
ಇಡ್ಲಿನ ನಂಗೂ ಸೈಡ್ ಬನ್ ಪ್ಲೀಸ್ ಪಾಪು.
ಎಷ್ಟು ನೀವು ಬೇಕಾದ್ರೆ ನೋಡಿ, ಅವಳು ಮುನ್ಸ್ಕೊಂಡು ಹೋಗ್ಬೇಕು, ರೂಮಲ್ಲೇ ಕುತ್ಕೊಂಡ್ಬಿಡ್ತಾಳೆ. ಈ ಥರ ಏನಾರ ಹಿಂಸೆ ಕೊಟ್ಬಿಟ್ಟು ಕೋಪ ಬರುತ್ತಾ ಬರೋಲ್ಲ ನಿನಗೆ?
ಇಲ್ಲ.
ಬರುತ್ತೆ.
ಪ್ಲೀಸ್ ಸುಮ್ಮನೆ ಮಗ.
ನಮ್ಮ ದಿವ ಚಡ್ಡಿ ಹಾಕೊಂಡು ಉಲ್ಟಾ ಹಾಕೊಂಡಿದ್ದಾನ? ಇಲ್ಲ, ಕರೆಕ್ಟಾಗಿ ಹಾಕೊಂಡಿದ್ದಾನೆ.
ಇದು ಇವಾಗಲೇ ತೆಗ್ದಿದ್ದು.
ನಮ್ಗೆ ಬಿಸಿದೇ ಹಾಕೊಳ್ಳಿ, ಪರವಾಗಿಲ್ಲ, ಇವಾಗ್ಲೂ ಬೇಡ.
ಇವಾಗಲೇ ತೆಗ್ದಿದ್ದು ಇದುವೇ.
ಅದೇ ಹಾಕೊಳ್ಳಿ, ಪರವಾಗಿಲ್ಲ.
ಬಿಸಿದು.
ಇದು ನೀವು ಹಾಕೊಳ್ಳಿ ಆ ತಟ್ಟೆಗೆ.
ನಾನೇ ತಗೊಳ್ತೀನಿ.
ಇಷ್ಟು ನೀರಿದೆ ಗೈಸ್, ಅದರೊಳಗೆ ಹಾಕ್ತಾ ಇದ್ದಾಳೆ. ಏನು ಮನೆ ರಿಯಾನಾ? ಏನದು? ನೀರು, ನೀರು, ವಾಟರು.
ಹೋಟೆಲ್.
ನೀರು ಹೇಳಕ್ ಬರಲ್ಲ, ವಾಟರು. ಕರೆಕ್ಟಾಗಿ ಮಾತಾಡಕ್ಕೆ ಬರಲ್ಲ, ಇಂಗ್ಲೀಷ್ ಬೇರೆ. ಏನಿದು?
ಹೋಟೆಲ್.
ಕರೆಕ್ಟಾಗಿ ಹೇಳು, ವಾಟರ್, ವಾಟರ್, ವಾಟರ್ ಹೇಳು.
ಪಾನಿ. ಪಾನಿ ಪಾನಿ. ಹೋಟೆಲ್.
ವಾಟರ್.
ಪಾನಿ.
ವಾಟರ್ ನಾಗರಾಜ್ ಹೇಳ್ತಾನೆ ಬಿಟ್ಟು ನೋಡಿ, ಕಿತ್ಕೊಂಡೆ ಅವನು.
ಹೋಟೆಲ್. ಪಾನಿ.
ಅಕ್ಕ ಇಡಿ.
ಹೋಟೆಲ್. ಪಾನಿ ಪಾನಿ
ಉದು ಕುಡಿಯಲ್ಲ.
ಹಾ,
ಪಾನಿ ಪಾನಿ ಪಾನಿ.
ಸೈಕಲ್ ತೊಳೆಯಕ್ ಹೋಯ್ತಾನೆ.
ಸೈಕಲ್ ತೊಳಿಯಕ ನೀರು ಕೊಡ, ಅಣ್ಣ ಕೊಡು, ಹಣ್ಣು ಕೊಡ ಅಣ್ಣಗೆ.
ಹ್ಞೂ, ತೊಳೆಯೋದು, ಸೈಕಲ್ ತೊಳೆಯೋದು.
ಕೊಡವಾ, ಕೊಡವ ಸಾಕು.
ಆ ಲೋಟದಲ್ಲಿ ಕುಡಿಯಲ್ಲ.
ಯಾಕವಾ? ಯಾಕೆ?
ಎಂಜಲು.
ಏ, ನಿಮ್ಮಮ್ಮನೇ ಹೇಳ್ಕೊಡ್ತಕೊಂಡ್ಲ ಅರ್ಧ ನಿನಗೆ ಎಂಜ್ಲು ಅಂತ. ನಿನ್ ತಮ್ಮ ತಾನೇ ಅವನು.
ಇಲ್ಲ ರೀ, ಅವ್ನ್ ಕುಡಿಯಲ್ಲ. ನಾನು ಎಂಜಲು ಕುಡಿಯಲ್ಲ. ನಾನ್ ತಿಂದೆ ಬಿಟ್ಟಿರತ್ತೀನಿ, ನನ್ ಕೈ ತುತ್ತು ತಿನ್ನಲ್ಲ. ಅವ್ನು ಎಕ್ಸ್ಟ್ರಾ ಕೊಟ್ಟಾಗ ಮಾತ್ರ.
ಅಲ್ಲ ಮಗನೇ, ನಿನಗೆ ಬೇಕಾದ್ರೆ ಚಿಕನ್ ಆಗ್ಲಿ ಈ ತರ ಹಣ್ಣಾಗ್ಲಿ ಎಂಜ್ಲೆಲ್ಲ ತಿಂತೀಯ ಹಣ್ಣು ತಮ್ಮನ ಹತ್ರ ಕಿತ್ಕೊಂಡು. ನೀರು ಮಾತ್ರ ಕುಡಿಯಲ್ವಾ? ಎರಡು ಮ್ಯಾಟ್ನ ಕಿತ್ತು ಅಂಡಿ ಇದ್ದಾನೆ ಖುಷಿ.
ಕುಡ್ಕಿದ್ರು ಈ ಬಟ್ಟೆ ಮಗೀಗ ಬಟ್ಟೆ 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 ಮಗು ಈ ಕದ ನಾವು ನೀರು.
ಗುಡ್ಡೆ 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 ಮಾಡಿರ್ತಾನೆ ಮ್ಯಾಟ್ಗಳೆಲ್ಲಾನೆ.
ನೀ ಕೊಡ, ಹಣ್ಣು ಕೊಡು, ಕುಡಿದಿ. ಪಾ ನೀರು ತಗೊಳ್ಳ. ಅಯ್ಯೋ ಅಯ್ಯೋ, ತಡ್ರಸ್ ಆಡುತ್ತೀಯಲ್ಲೋ. ಪ ತಗೋ ಕುಡಿ. ಏನ?
ನಮ್ಮ ಅಪ್ಪ ತರೋದು.
ಓ, ನಿಮ್ಮ ಅಪ್ಪನ ತರದು. ನಿಮ್ಮಪ್ಪ ಯಾರು? ಹಾ,
ಬಿಜಿ.
ಯಾರು ಹೇಳ್ಕೊಟ್ಟಿದ್ದು?
ಅಮ್ಮನ ಹೆಸರೇನು? ಅಮ್ಮನ ಹೆಸರು?
ನವಿ ನವಿ.
ತಮ್ಮನ ಹೆಸರು?
ಕುಡಿ.
ಅಜ್ಜಿ ಹೆಸರು ಗೊತ್ತಿಲ್ವಾ?
ಇಲ್ಲ.
ಅಜ್ಜಿ
ಊರಜ್ಜಿ ಹೆಸರು, ಊರಜ್ಜಿ ಹೆಸರು, ಅಮ್ಮಮ್ಮನ ಹೆಸರು?
ಮಮತ.
ಮಮತಾ.
ಈ ಅಜ್ಜಿ ಹೆಸರು ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಹೇಳಕ್ ಬರಲ್ಲ, ದೊಡ್ಡದಾಗೈತಲ್ಲ ಗೈಸ್, ಹೇಳಕ್ ಬರಲ್ಲ.
ಅನಸೂಯ ಹೇಳು.
ಹೇಳಲ್ಲ ನೋಡು.
ಅಂಜುಜ.
ಹೇಳ್ಬಿಟ್ಟ.
ಅನು ಸೂಯ.
ಗಾನವಿ ಹೇಳಕ್ ಬರಲ್ಲ ಗೈಸ್.
ಅವ್ನು ನೋಡಿ ಅವನು.
ಅಯ್ಯೋ,
ಗಾನವೇನು? ಗಾನವೇನು?
ಈ ನೀರೆಲ್ಲ ಯಾರು ಚೆಲ್ತಾಕಲ್ವೋ?
ದಿವಿ, ದಿವಿ, ಗಾನವೇನು?
ಗಾಂಭೀರಿ.
ಗಾನ.
ನವಿ. ನನ್ನ ಹೆಸರು ಅದಕ್ಕೆ ನವಿ ಅಂತ ಹೇಳ್ಕೊಬಿಟ್ಟವ್ರ, ನವಿ ಅಂತಾನೆ ಹೇಳೋದು.
ತಿನ್ನೋದೇ ಅಪರೂಪ ಇಡ್ಲಿ. ಸೊ ಅದರಿಂದ ಬಿಸಿ ಬಿಸಿನೇ ಹಾಕೊಡಿ ಅಂತ ಹೇಳಿದ್ಕೆ ಬಿಸಿ ಬಿಸಿ ಹಾಕೊಟ್ರು.
ಏನ್ ಅಪ್ರೂಪ, ಡೇಟು
ದುಡ್ಡ ಕೊಟ್ಟಿ.
ಮನೇಲಿ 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 ಈ ಥರ ಮಾಡೋಕ್ಕೆ ಬರಲ್ಲ, ನಾನು ಹೇಳ್ಕೊಟ್ಟಿದ್ದು ಗೈಸ್.
ತಿನ್ನಲ್ವಾ?
ರವೆ ಇಡ್ಲಿ ಮಾಡಿ ಚೆನ್ನಾಗಿ ಬರುತ್ತೆ.
ಓ,
ಆಮೇಲೆ
ಏನ್ ಫುಲ್ ದಬಾಕ್ತಾರೆ ಅಂದ್ರೆ ನಮ್ಮನವರು.
ನಿಮ್ಮಪ್ಪನ ತರೋದು. ಹಾಂ, ದುಡ್ಡು ಕೊಟ್ಟು ನೀರು ತರತ್ತಾ?
ನೀರ ದುಡ್ಡು ಕೊಟ್ಟಿದ್ದಾರೆ ಅಂತ ಅವ್ನ್ ವೇಸ್ಟ್ ಮಾಡ್ತಾನೆ ಅಂತ ಖುಷಿ ಅಂತ ಹೇಳ್ತಾವ ನಾನು.
ಗುಡ್, ವೆರಿ ಗುಡ್ ಮಗನೇ, ನೀನು ವೇಸ್ಟ್ ಮಾಡಬೇಡ, ಓಕೆನಾ?
ಬೇಡ ಮಾಡಲ್ಲ.
ಸರಿ ಹೇಳಿ.
ದಿವಿ, ಯಾರ್ ದುಡ್ಡು ಕೊಡೋದು ಅಪ್ಪಂಗೆ? ಅಪ್ಪಂಗೆ ಯಾರ್ ದುಡ್ಡು ಕೊಡೋದು?
ಮಮ್ಮ.
ಹ್ಞೂ, ನಿಮ್ಮಮ್ಮ ಕೊಟ್ಬಿಡ್ತಾಳೆ. ನಾ ಕೆಲಸ ದುಡ್ದು ಬಿಟ್ಟು ತರೋದು, ಅಲ್ಲಿ ದುಡ್ದು ಬಿಟ್ಟು ತಂದು ನಿಮ್ಮ ಅಮ್ಮನ ಕೈಲಿ ಕೊಡೋದು ನಾನು. ಆಮೇಲೆ ನಿಮ್ಮಮ್ಮ ವಾಪಸ್ ನನಗೆ ಕೊಡೋದು, ಆಯ್ತಾ? ಇಳಿ ಕೇಳಿ ಚೇರ್ ಬಿಡು ಪ್ಲೀಸ್, ಬಿಡು ಮಗನೇ, ಕಾಲು ನೋತೈತೆ.
ಬುಳಲ್ಲ. ಬುಳಲ್ಲ.
ಅವ್ನ್ ಹಂಗೆ ಅನ್ಕೊಂಡಿರೋದು, ನಮ್ಮ ಅಮ್ಮ ದುಡ್ಡು ಕೊಡೋದು
ಅಲ್ಲಿ.
ಕೊಡಲ್ಲ ಈ ಚೇರ್ ಕೊಡತ್ತೀಯ ಕೊಡಲ್ಲ?
ಅಪ್ಪಂಗೆ ಅಂತ.
ಬರಲ್ಲ ಬರಲ್ಲ.
ಆಯ್ತು ಹೋಗು, ನಿನ್ನ ಜೊತೆ ಟೂ ನಾನು ನಿನ್ನ ಜೊತೆ ಮಾತಾಡಲ್ಲ, ನಾನು ಮಾತಾಡಲ್ಲ ಹೋಗು. ನನಗೆ ನೀನು ಚೇರ್ ಕೊಟ್ಟರೆ ಮಾತಾಡ್ತೀನಿ, ಇಲ್ಲಾಂದ್ರೆ ಮಾತಾಡಲ್ಲ.
ಬಾರ ಬಾರ, ತಿಂಡಿ ತಿಂದ.
ತಿಂಡಿ ತಿನ್ಬೇಕು ಬಿಡವಾ, 11:30 ಆಯ್ತು.
ಬಾ ನೀನು.
ಅಲ್ಲಿ ಬಾಬಾ ಅತ್ತೆಲ್ಲ ನೀನು.
ಪಾಪದ ಬೇಡ ನಂಗೆ, ನಿನ್ ಚೇರ್ ಬೇಕು. ಕೊಡ್ತೀಯೋ ಕೊಡಲ್ಲ? ನಿನ್ಗೆ ಅಪ್ಪ ಕಂಡ್ರೆ ಇಷ್ಟನಾ ಇಷ್ಟ ಇಲ್ವಾ?
ಕೊಡ ಮಾತಾಗೆ, ನೀ ಬೆಳಗಿನ ಸಾಯಂಕಾಲ ಕೂತ್ಕೋತೀಯ ತಾನೆ?
ನೋಡಿ ಹೆಂಗೆ ಅವನ್ನ ಕರಗ್ಸೋದು ಅಂದ್ರೆ ಹಿಂಗೆ. ಅಲ್ಲೇ ಕೆಳಿ ಕಿಳಿ ಬೀಳ್ತೀಯ. ಅಪ್ಪನ ಕಂಡ್ರೆ ಇಷ್ಟನಾ ಇಲ್ವಾ ಅಂತ ಕೇಳಿದ್ರೆ ಇಷ್ಟ ಅಂತ ಬಿಟ್ಕೊಟ್ಟ. Thanks ಮಗನೇ. ಅದು ನೋಡಿ ಅಲ್ಲಿ ಹೋಗಿದ್ಯಲ್ಲ, ಬರ ಇಲ್ಲಿ
ತೆಗೆ.
ಬಾ ಖುಷಿ.
ಆಟನ ಅಲ್ಲಿ.
ನೋಡಿ ನೋಡಿ, ಆ ಕದಿ ನಿಂದಕ್ಕೆ ಹೋಗಕ್ ಹೋಗ್ತಾ ಇರೋದು.
ಕೊಟ್ರಿ ಬೇಗ ತಿಂಡಿನಾ. ಏ ಬಿಡು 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 ಬಿಡು. ದಿವ್ಯೆ, ಏಟಾಗತ್ತ ನನಗೆ.
ಹಂಗ ಮಾಡುದು ಬರವ ನಿರುತ್ತೆ ನಿರುತ್ತೆ.
Thank you so much. 2 4 6 8 ಇಡ್ಲಿ ಹಾಕೊಟ್ಟಿದ್ದೀರಲ್ರಿ, ತಿಂತೀನೇನ್ರಿ ನಾನು?
ನೀವು ತಿನ್ನಲ್ಲ, ನಾನ್ ತಿನ್ಸ್ಕೋತೀನಿ.
ಅಪ್ಪರು ಟೂ ಇದು ಟೂ ಟೂ ಇದು ಟೂ
ಚೆನ್ನಾಗಿಲ್ವಾ? ಹಾ,
ಕೊಡ ಖುಷಿ.
Two two two
2 2
three two ಇದು ಟೂ
3
ಏನ್ ಹೇಳ್ತಾನೆ ಅರ್ಥ ಆಯ್ತಲ್ಲ.
ಟೂ ಇದು.
2 3 1 2 3 2 ಅದು 3 ಇದು ಅಂತ.
ಇದು 1, ಇದು 2ನಾ?
ಹಾ.
ಓಕೆ ಮಗನೇ.
ಖುಷಿ ಬಾ.
ತಿಂತೀಯಾ? ತಿನ್ನಿಸ್ಲಾ ಅಂತ.
ಹಿಂಗೆ ಹಾಕೊಂಡು ಹಿಂಗೆ ಹಾಕೊಂಡು
ಇಲ್ಲ ನೋಡ ಅಪ್ಪ, ಇಡ್ಲಿ ಇಡ್ಲಿ ಖುಷಿ. ಅಪ್ಪ ಇಡ್ಲಿ ತಿಂತೈತೆ.
ಸಾಂಬಾರು ಚೆನ್ನಾಗೈತೆ ಮದು, ಸಾಂಬಾರು ಮಸ್ತಾಗೈತೆ, ನಿನ್ ಥರ ಐತೆ.
ಚೆನ್ನಾಯ್ತಾ? ಓ ಆಡ್ಬೇಡಿ ಇದೆಲ್ಲ.
ಚಟ್ನಿ ಖಾರ ಖಾರವಾಗೈತೆ.
ಅದೇ ನಂಗೆ
ನೋಡಿ ನೋಡು ಅಪ್ಪ, ಇಲ್ಲಿ ನೋಡು.
ಅಯ್ಯೋ ಬ್ಯೂಟಿ.
ನೆನ್ನೆ ಬಿದ್ದಿದ್ನಲ್ಲ ಆ ಹುಡುಗ ಬಂದಲ್ಲ, ಅದಂಗ.
ಹ್ಞೂ ಹ್ಞೂ ತಮ್ಮನೆ ನಿಂಗೆ ಬೇಕೇನಾ?
ಅವನು ಕೈ ಕೊಡ್ಬೇಡ, ಬಾಯಿ ತಿನ್ಸು. ಇಲ್ಲಿ ಮೂರ್ತಿ ಎಲ್ಲ ಚೂಚ್ ಬಿಡ್ತಾರೆ ಹಿಂಗ ಹಾಕೊಂಡಿದ್ದೆಯ.
ಬಾ ತಿನ್ನಿಸ್ತೀನಿ, ಕೂತ್ಕೋ ಬಾ.
ಇದ ಚೆಂಡು ತಿಂದು
ಹ್ಞೂ
ಏ ಬಾಬಾ ಒಯ್ಯ.
ಟೂಬಲು ಟೂಬಲು ಅದು ಟೂಬೆಲ.
ಉಫ್ ಮಾಡು, ಉಫ್ ಮಾಡು.
ಬೇಡ ಬಿಡ, ನಾನು ತಿಂತೀನಿ. ಹಾಕೋತೀನಿ ನಾನು.
ಅದು
ಹಾಕು ಅಂದ.
ನಮಗೆ ಇಡ್ಲಿ ಅಂದರೆ ಅಲರ್ಜಿ ಗೈಸ್, ಅದರಿಂದ ಜಾಸ್ತಿ ತಿನ್ನಲ್ಲ.
ಬಾ ಖುಷಿ. ಹುಡುಗ
ದೋಸೆ ಆದರೆ ತುಂಬ ಚೆನ್ನಾಗಿ ತಿಂತೀವಿ.
ದೋಸೆ ಅಂತೂ ಬೆಳಿಗ್ಗೆ ಕೊಟ್ರು, ಮಧ್ಯಾಹ್ನ ಕೊಟ್ರು, ಸಂಜೆ ಕೊಟ್ರು, ನಾಳೆ ಕೊಟ್ರು, ಡೈಲಿ ಬೇಕಾದ್ರೆ ತಿಂದಾಗ್ಬಿಡಿ ದೋಸೆನ.
ದಿವೇ ದೆವ ದೆವ
ಆದರೆ ಮಾಡ್ತಾ ಇಲ್ಲ ನಮ್ಮ ನವಿ, ತುಂಬ ದಿನ ಆಗೋಯ್ತು.
ಕುಡಿಯುತ್ತೆ ಅಯ್ಯೋ.
ಕುಡಿಯೋಕೆ ನೀರ ತಗೊಂಡು ಕುಡಿಯೋಕೆ.
ಚಟ್ನಿ ಚೆನ್ನಾಗಿಲ್ವೇನ್ರಿ?
ಓಕೆ ಗೈಸ್, ತಿಂದ್ಬಿಟ್ಟು ತಿಂಡಿ ಎಲ್ಲ ಆಯ್ತು ಗೈಸ್. ನಮ್ಮ ನವಿ ಮತ್ತೆ ಖುಷಿ ಏನು ಮಾಡ್ತಾ ಇದ್ದಾರೆ ನಮ್ಮ ದಿವಾನು ಅಂತ ನೋಡೋಣ ಬನ್ನಿ. ಓ ಹೋಗ್ಬಿಡ್ರು, ಅಮ್ಮನ ತಲೆ ಮೇಲೆ ಹೋಗ್ಬಿಡ್ರು. ಏನಿದು, ಏನ್ ಮಾಡ್ತಾ ಇದ್ದೀರಾ ಅಮ್ಮನ ತಲೆ ಮೇಲೆ?
ವಿಡಿಯೋ ಎಡಿಟ್ ಮಾಡ್ತಾ ಇದೀನಲ್ಲ, ಅವ್ರಿಬ್ರು ಕೂತ್ಕೊಂಡು ಅವ್ರಿಬ್ರನ್ನ ನೋಡೋದು, ನಮ್ಮನ್ನ ನೋಡೋದು.
ಹಾ ಖುಷಿ ಅವ್ರಿಗೆಲ್ಲ ಅವ್ರನ್ನೇ ಅವ್ರು ನೋಡ್ಕೊಳಕ್ಕೆ
ಅವ್ವ
ಏನ
ಗುಂಡರಿ ಗುಂಡರಿ,
ಮಾಡೋದಿವ ಇನ್ನೊಂದ್ಸಲ. ಅವ್ರ ಅಮ್ಮನೇ ಗುಂಡಾರಿ ಅಂತ ನೀವು. ಅಮ್ಮಂಗೆ ನೋವಲ್ವಾ ಮನೆ? ನೀನು ಸ್ವಲ್ಪ ಜೋರಾಗಿ ಮಾಡಾಗಿದ್ರೆ, ಅಷ್ಟು ನಿಧಾನಕ್ಕೆ ಮಾಡಬಾರ್ದು.
ಇವ ಕಣ್ಣೆಲ್ಲ ನೋವ್ತೈತೆ.
ಸೂಪರ್ ಮಗನೇ, ಸೂಪರ್. ಅಮ್ಮ ಅಳ್ತಾಳ್ ನೋಡು. ನಾಟಕ ನಾಟಕ. ಹಾಯ್ ಖುಷಿ ಅಲ್ಲಿ. ಸೊ ಹೊರಗಡೆ ಹೋಗ್ಬೇಕು ಅಂತಿದ್ದು ಗೈಸ್, ಅದಕ್ಕೆ ನಮ್ಮ ನವಿಯವರು ತಲೆಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ. ಇದು ನವರತ್ನ. ಇವ ಎಲ್ಲಿ ಹೋಗ್ತಾ ಇದ್ದಿದ್ದೀವ?
ಆಚೆ.
ಅಂಚನಾ?
ಅಲ್ಲಿ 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 ಹೋಗೋದು.
ಹ್ಞೂ ಓಕೆ, ಹೋಗೋಣ,
ಹೋಗೋಣ.
ಬಾಯ್.
ಬಾಯ್.
ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ರೌಂಡ್ ವಾಕಿಂಗು.
ತಡಿ, ಶೂ ಹಾಕದ ತಡಿ ಪಾಪು.
ನೋಡಿ, ಅವ್ನು ಖುಷಿನ ಎತ್ತ ಎತ್ತ ಅಂತ ಬಂದ್ಬಿಡ್ತಾನೆ. ದಿವಿ ಹೋನಾ?
ಬೇಡ ಬೇಡ ಬಾ, ಪಾಪು ನಡ್ಕೊಂಬರಲ್ಲ ಅವ್ನು, ಎತ್ಕೊ ಎತ್ಕೊಂತಾನೆ.
ಪಾಪಕ್ಕೆ ಬೇಡ ಬಾ, ಪಾಪನ ಹಿಡ್ಕೊಂಬರಲ್ಲ, ಪಾಪನ ಎತ್ಕೊಂತ ಬನ್ನಿ ಹೋನ. ರೋತಿಗೆ ಆಗಿರೋದು ಬಟ್ಟೆ ಇವಾಗ ಹಾಕಿದ್ದಾರೆ.
ನಮ್ಮನೆ ಕಣವ, ಹಳೆ ಮನೆ,
ಹಳೆ ಮನೆ ಇದು ಅಂದ್ಬಿಟ್ಟು ತೋರಿಸ್ತಾ ಇದ್ದಾರೆ.
ಹಳೆ ಮನೆ ನೋಡಿದ್ದಾ?
ನೋಡಿದ್ಯಾ ಅಂತ
ನೋಡಿಲ್ವಾ?
ಮರ್ತೋಗ್ಬಿಟ್ಟನು. ಬನ್ನಿ ಅವನ.
ಚಂದ ಐತೆ ಇದ್ದಾಗ ಅಕ್ಕಪಕ್ಕದ ಮನೆಯವರೆಲ್ಲ ಕೆಳಗಡೆ ಬಂದು ಮಾತಾಡ್ಸೋರು. ಇಲ್ಲಿ ನೀರು ತುಂಬ್ಕೊಬರೋ ಬರ್ಬೇಕು, ಬತ್ತೈತ್ ನೀರು,
ಎಲ್ಲ ನೆನಪಾಗುತ್ತಲ್ಲ
ಕಾವೇರಿ ವಾಟರ್ ಇದೆ ಅಲ್ಲಿ.
ಅಂತ ಇಂತ ನಡ್ಸ್ಕೊಂಡು ಕರ್ಕೊಂಬಂದೆ ನಮ್ಮ ದಿವ ಮತ್ತೆ ನಮ್ಮ ನವೀನ. ಅಗ್ರಹಾರ ದಾಸರಳ್ಳಿ ಮೇನ್ ರೋಡ್. ನಮ್ಮ ಖುಷಿಗೆ ಈ ಥರ ಇಷ್ಟ, ಹೊರಗಡೆ ಬರೋದು, ಜನಗಳು ನೋಡೋದು. ಅಲ್ಲ ಮಗನೇ? ಹ್ಞೂ ಅಂತ ಇತ್ತು. ಫೈನಲಿ ಮನೆ ಹತ್ರ ಬಂದು ವಾಕಿಂಗ್ ಮುಗಿಸಿ ನಮ್ಮ ದಿವಾನ ನಮ್ಮ ಜೊತೆ ನಡ್ಕೊಂಡು ಬಂದ. ಇನ್ನು ವಾಷಿಂಗ್ ಮಿಷಿನ್ ಇನ್ನೂ ಹಾಗೆ ಇಲ್ಲ, ಅರ್ಧ ಗಂಟೆ ಆಯಿತು ನಾವು ಹೋಗಿ, ಇನ್ನೂ ಅರ್ಧ ಗಂಟೆ ಇದೆ. ಬನ್ನಿ, ಸುಸ್ತಾಗೋಯ್ತಾ ಸರ್? ವಿಡಿಯೋನಾರು ಅಪ್ಲೋಡ್ ಮಾಡಿದ್ರೆ ಅಪ್ಲೋಡ್ ಆಗಿರೋದಲ್ಲೇ 1 ಗಂಟೆ ಆಗೋಯ್ತು. ಮರ್ತ್ಬಿಟ್ಟು ಹೋದ ವಿಡಿಯೋ ಅಪ್ಲೋಡ್ ಮಾಡೋದಲ್ಲೇ, ಇವಾಗ ಮಾಡ್ಬೇಕು.
ನೋಡಿ ಹಿಡಿತಾನೆ ಇಲ್ಲ
ಖುಷಿದೊಂಥರ.
ಅಪ್ಪ,
ಸಾರಿ ಗೈಸ್, ವಿಡಿಯೋ ಲೇಟಾಗಿ ಬರೋದಕ್ಕೆ ಮಿಸ್ ಆಗೋಯ್ತು, ಅಪ್ಲೋಡ್ ಮಾಡ್ಬಿಟ್ಟು ಹೋಗಿತ್ತು.
ಸುಸ್ತಾಗ್ ಕೂತೈತೆ. ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು.
ಹೌದಾ?
ಹೌದು, ಖುಷಿ.
ಖುಷಿನಾ?
ನಮ್ಮ
ವಾಕಿಂಗ್ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೋಣ ಅಂತ ಬಂದೆ ಗೈಸ್. ನಮ್ಮ ನವಿ ಕಿರ್ಚ್ಕೊತಾ ಇರ್ತಾರೆ.
ಏನ್ ಎಷ್ಟು ನನ್ಗಿಂತ ಹೆಚ್ಚಾರ ಎಷ್ಟು
ನಮ್ಮ ನವೀನ ಜೊತೆಲೇ ಇರ್ಬೇಕಂದೆ ನಾವು ಹೋಗೆ ಘಾಟು. ಇದೇನಪ್ಪ ಅಂದರೆ ಸಾಂಬಾರು ಮಾಡ್ತಾ ಇದ್ದಾರೆ. ನಿನ್ನೆ ಸಾಂಬಾರಿಗೆ ಇವತ್ತು ಒಗ್ಗರಣೆ ಹಾಕಿದ್ದಾರೆ. ಇದು ನಮ್ಮ ನವಿ ಸ್ಪೆಷಾಲಿಟಿ. ಕಿರ್ಚಾಡಿಕ್ತಾ ಇದ್ದಾರೆ ಅಪ್ಪ. ಚಡ್ಡಿ ಹಾಕ ಶೇಮ್ ಮಾಡ್ತಾರೆ, ನಿಂಗೆಲ್ಲ ಶೇಮ್ ಮಾಡ್ತಾರೆ. ಏನ್ ತರ್ಬೇಕಿತ್ತು ಹೊರಗಡೆ ಹೋದಾಗೆಲ್ಲ ನಿನ್ಗೆಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ ನಾನು, ಸೈನ್ ಮಾಡಿದ್ದೀನಿ ಅಗ್ರಿಮೆಂಟ್ಗೆ. ಹಾ ಎಲ್ಲ ಐತಿಯ ನೀನ? ಹೋಗಡೆ. ಯಾರು ನೀರು ಒಯ್ದಿದ್ ನಿನಗೆ ತಲೆ ಮೇಲೆಲ್ಲ? ಆ ಯಾಕ ನೀರು ಒಯ್ದೆ ಅವನಿಗೆ?
ಅಣ್ಣ ಅಣ್ಣ
ಹಿಡಿ ಕೈಯ, ಕೈ ಹಿಡಿ ಅಂದಿದ್ದು.
ಚಡ್ಡಿ ಅಥವಾ
ಶೇಮ್ ಮಾಡ್ತಾರೆ ನಿಂಗೆ ಎಲ್ಲ ವಿಡಿಯೋದಲ್ಲಿ ನೋಡಿ. ಯಪ್ಪ, ಅವಾಗೆಲ್ಲ ಎಷ್ಟು ಒಳ್ಳೆ ಹುಡುಗ ಆಗಿದೆ ನೋಡಿ, ಇವಾಗ ಎಷ್ಟು ಕೆಟ್ಟ ಹುಡುಗಿ ಆಗಿದೆ.
ಓಹೋ, ಎಲ್ಲಾರು ನೋಡೋದು ವರಪ್ಪ ಚಡ್ಡಿ ಬಿಚ್ಕೊಂಡೇ ಇರೋದು ಯಾವಾಗ್ಲೂ.
ಹ್ಞೂ,
ಯಾವಾಗ್ಲೂ ಬೈಯೋದು ನನಗೆ, ಚಡ್ಡಿ ಹಾಕಿ ಬೀಳ್ತಾರ ಅವ್ನಿಗೆ ಅಂತ. ಇವಾಗ ಚಡ್ಡಿ ಹಾಕೊಂಡ್ ಕಲ್ತಿರೋದು ಅಣ್ಣ, ಬರೀ ಚಡ್ಡಿನೇ ಹಾಕತಿರ್ಲಿಲ್ಲ,
ಚಡ್ಡಿ ಹಾಕೊಂಡ್ಬಿಡೋದೆ. ಇದು ಅಷ್ಟೇ, ಇದು ನೋಡಿ ನೋಡಿ ಯಾವಾಗಲೂ ನಮ್ಮ ಚಡ್ಡಿ ಹಾಕೊಂಡು ಎರಡೆರಡು ಚಡ್ಡಿ ತಗೊಂಬಂದು ಕೊಡೋದು. ಇದು ಇಡೀ ಕೈಯ.
ಎರಡೆರಡು ಚಡ್ಡಿ ಹಾಕತ್ತಾನ ಇವನು.
ಟಾಯ್ಲೆಟ್ಗೆ ಹೋಗ್ಬೇಡಂದ್ರೆ ಯಾಕೆ ಹೋಗ್ತೀಯ? ನೀರುಂಡು ಯಾಕೆ? ಇಡೀ ಕೈಯೇ, ಇಡೀ ಇಡೀ ಕೈಯೇ, ಇಡೀ ಕೈಯೇ, ಇಡೀ ಬಾಯಿ ಕಡೆ ಸಿಲಿಂಡರ್ ಹತ್ರ ಹೋಗ್ಬೇಡ.
ಅಲ್ಲಿ ಸೈಕಲ್ ನಿಲ್ಸಿರ್ತೀನ, ಅಲ್ಲಿ ಯಾರ್ದಾದ್ರು ಲೋಟ ಸಿಕ್ಬಿಟ್ರೆ ಸಾಕು, ನೀರ್ ಎತ್ಕೊಬರೋದು, ಇಲ್ಲಿ ಎಲ್ಲ ನೀರು ಹೋದು ಹಿಂಗೆ ಹಚ್ಚೋದು.
ಹಾ, ಇಡಿಯ ಕೈಯ.
ಒಸಿ ಕೆಟ್ಟೆ ಮಾಡಲ್ಲ. ರಾತ್ರಿ ಇದು ನೀವು ಕುಯ್ಕೊಬಿಟ್ಟು ಹೋಗಿದ್ರಲ್ಲ, ಇದು ಏನು ಸೌತೆಕಾಯಿ, ಅದನ್ನ ತಿಂದ ಆದ್ಮೇಲೆ ಪ್ಲೇಟ್ ಬಡದ್ರು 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 8 ಗಂಟೆ ಆದ್ರೂ ಬಿಡ್ತಿದ್ದಿಲ್ಲ ಪ್ಲೇಟ್.
ಹ್ಮ್, ಬಿಡ್ಬೇಕು ಒಂದ್ ಕೈ ಮೇಲೆ. ಯಾವ ಕೈ ಬಿಡಿಯುತ್ತೆ? ಹಿಡಿಯ ಕೈಯ.
ನಾನು ಹೊಡೆಯಲ್ಲ ಗೈಸ್, ಹೊಡಿಯಕ್ ಇಟ್ಕೊಂಡ್ರೆ ಮೂಲೆ ಕೂತ್ಕೋಬೇಕು, ಹಂಗ್ ಹೊಡೆದ್ಬಿಡ್ತೀನಿ. ಹೊಡಿಯಕ್ ಹೋಗಲ್ಲ, ಹೊಡಿಯೋದೇ ಇಲ್ಲ ನಾನು. ತುಂಬಾ ನನಗೆ ಬೇರೆದ್ರ ಮೇಲೆ ಕೋಪ ಇರುತ್ತಲ್ಲ, ಅವಾಗ ಇವ್ರಿಬ್ರು ಆಟ ಮಾಡ್ತಿದ್ರು ಹೊಡೆದ್ಬಿಡ್ತೀನಿ. ಅದು ಏನು ಸೈಲೆಂಟ್ ಇರ್ಬೇಕು, ಒಂದ್ಸಲಿ ಕೊಡ್ತೀನಿ ಏಟ, ಸೈಲೆಂಟ್ ಇರ್ಬೇಕು ಅಂತ ಅನ್ಬಿಟ್ಟು ಒಸಿ ಆಟ ಮಾಡಲ್ಲ. ಬೆಳಗಿನ ಸೈಕಲ್ಗೂ ನಂಗ್ ತಲೆ ಕೆಟ್ಟೋಗ್ಬಿಡ್ತೀನಿ ನಿಜವಾಗ್ಲೂ. ಬೇರೆಯವ್ರ ಮಕ್ಳು ನೋಡ್ಕೋಬೇಕಾದ್ರೆ ನಂಗೆ ಅವಾಗ ಚಿಕ್ಕವಳಿದ್ದಾಗ ಅಷ್ಟೊಂದು ಇದೇ ಆಯ್ತಿರ್ಲಿಲ್ಲ. ನಮ್ಮ ಮಕ್ಳು ನೋಡ್ಕೊಳಕ್ ನಮ್ಗೆ ಅಯ್ಯೋ ಇದೇನ್ ಹಿಂಗ್ ಪ್ರಾಬ್ಲಮ್ ಕೊಡ್ತಾರೆ ನನ್ ಮಕ್ಳು ಅಂತ ಅನ್ಸುತ್ತೆ. ಅಷ್ಟು ತಲೆ ಕೆಟ್ಟೋದಂಗ ಆಗ್ಬಿಡುತ್ತೆ ನಂಗಂತೂ.
ತಲೆ ಎಲ್ಲ ಕೆದ್ರೋಗೈತಿ ಇವಾಗ, ತಲೆ ರೆಡಿ ಮಾಡ್ಕೊ.
ಹೌದು.
ನಮ್ಮ ನವಿಯವರಿಗೆ ನಾವು ಪನ್ನೀರ್ ಮಾಡಿಕೊಡ್ತಾ ಇದ್ದೀವಿ. ಒಂಥರ ಡ್ರೈ ಫ್ರೈ ಥರ ಇದು, ಪ್ರೋಟೀನ್ ಅಲ್ವಾ, ಸೊ ಹಾಗೆ ತುಪ್ಪ ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ. ಯಾವುದೇ ರೀತಿ ಆಯಿಲ್ ಬಳಸದೆ ಏನಿಲ್ಲ, ಜಸ್ಟ್ ಒಂದು 2 ಮಿನಿಟ್ಸ್ ಹಿಂಗೆ ಅಂದ್ಬಿಟ್ರೆ ಜಾಸ್ತಿ ಬೇಗ ಬೆಂದೋಗ್ಬಿಡುತ್ತೆ. ಹಂಗೆ ತಿನ್ಕೊಂಡ್ರೆ ಮಧ್ಯಾಹ್ನದ ಊಟ ಮುಗೀತು. ಇದ್ರ ಜೊತೆಗೆ ಒಂದು ಸೌತೆಕಾಯಿ ತಿಂದರೆ ಮುಗೀತು ಊಟ, ಮಧ್ಯಾಹ್ನದ ಊಟ. ಮತ್ತು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ ಗೈಸ್. ಆಲ್ಮೋಸ್ಟ್ 5:30 ಆಗಿದೆ. ಎಲ್ಲ ಚೆನ್ನಾಗಿ ನಿದ್ದೆ ಹೊಡೆದು ಎದ್ದುಬಿಟ್ಟು ಕೂತಿದ್ದಾರೆ ನೋಡಿ. ಇವಾಗ ಎದ್ದು ಹಾಲು ಕುಡಿತಾ ಇದ್ದಾರೆ. ಅವನಿಗೆ ಲೋಟದಲ್ಲಿ ಕುಡಿಯೋಕ್ಕೆ ಬರಲ್ಲ ನಮ್ಮ ಖುಷಿಗೆ, ಅದಕ್ಕೆ ಅಭ್ಯಾಸ ಮಾಡ್ತಾ ಇದ್ದಾರೆ. ಕುಡಿತಾನೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಕುಡಿಯೋಕ್ಕೆ ಬರಲ್ಲ, ನತ್ತೆ ತಸ್ಕೊಂಬಿಡೋದು, ಚೆಲ್ಕೊಳ್ಳೋದು, ಈ ಥರ ಏನಾರು ಮಾಡ್ತಾನೆ. ಅದಕ್ಕೆ ರಮ್ಮ ಸ್ವಲ್ಪ ಅದೊಂಚೂರು ಬೆಚ್ಚಗಿದೆ ಹಾಲು.
ಕುಡಿ.
ಚಿಕ್ಕ ಯಾರು ಮಾಡಿದ್ದು?
ಅಪ್ಪ.
Thanks ಮಗನೇ, thank you.
ಇಬ್ರಿಗೂ ಒಂದೇ ಥರ ಲೋಟ, ಅದು ಗ್ಲಾಸ್ ಲೋಟ ಬಿಟ್ಟರೆ ಪಳಾರ್. ಅದಕ್ಕೆ ಕೈಯಲ್ಲಿ ಹಿಡ್ಕೊಂಡು ಕುಡಿಸ್ತಾ ಇದ್ದಾರೆ. ಹಿಡ್ಕೊಂಡು ಕುಡಿತಾನೆ, ಒಂದು ಸ್ವಲ್ಪ ಬೆಚ್ಚಗಿದೆ ಅದು, ಫುಲ್ ತಣ್ಣಗಿಲ್ಲ. ಅದರಿಂದ ನೋಡಿ ಇದು ಕುಡ್ಕೋತಿದು.
ಹಾಲು ಬಾಟ್ಲಲ್ಲಿ ಕುಡ್ಸೋದು ಬಿಡಿಸ್ಬಿಟ್ಟಿದ್ದೀನಿ.
ಎದೆ ನೋವು ಬರುತ್ತಂತೆ ಅದರಿಂದ ಕುಡಿಸಿದ್ರೆ, ಅದು ಬೇರೆ ಪ್ಲಾಸ್ಟಿಕ್ಕು ಬೇಡ ಅಂತ.
ಇನ್ನು ಬೇಗಮ್ಮ.
ಕೊಟ್ಟೆ.
ಇನ್ನೂ ಬೇಕಂತ ಕೊಡಪ್ಪ ನಮ್ಮ ಮಗುಗೆ. ನವೀನ್ ನಿನ್ನೆ ಹೊಗೆ ಬರ್ತಿತ್ತಲ್ಲ, ಅದು ಒಂದು ವಿಡಿಯೋ ಐತೆ ನೋಡ್ತೀಯಾ? ನೋಡಿ ಗೈಸ್, ನಿನ್ನೆ ನಾವು ಹೊಗೆ ಮೋಡ ಅಂದ್ಕೊಂಡಿದ್ವಲ್ಲ, ಅದು ರಾಜ್ಕುಮಾರ್ ರೋಡಲ್ಲಿ EV bike showroom ನೋಡ್ದಾ?
ದೇವಲಿ ನೋಡೆ.
ಬೈಕ್ ಶೋರೂಮು ಬೆಂಕಿ ಹತ್ಕೊಂಡು ಒಂದು ಹುಡುಗಿ ಸತ್ತೋಗಿರೋದು.
ತಡ ತಡಿ ತಡಿ, ಅಣ್ಣಂದಿದ್ದು
ಇಲ್ಲಿ ನೋಡು,
ಅಲ್ಲಿ ಅಂಗಡಿ
ಅದು ವಾಟ್ಸಪ್ಪಲ್ಲಿ ಬಂದೈತೆ. ಯಪ್ಪ ಎಷ್ಟು ಬೆಂಕಿ ಹತ್ಕೊಂಡು ಹೊರ್ದೈತೆ.
ಹಿಡ್ಕೋ ಹಿಡ್ಕೋ.
ಒಂದು ಹುಡುಗಿ ಸತ್ತೋಗಿದೆ ಪಾಪ, 27 ವರ್ಷ ಅಂತೆ. ಇವತ್ತು ಬರ್ತಡೇ ಇತ್ತಂತೆ ಅದ್ರದ್ದು.
ಹೌದಾ?
ನೋಡೆ ನೋಡೆ ನೋಡೆ.
ಯಪ್ಪ
ನೋಡ್ದ ನೀನು?
ಸುಟ್ಟನ.
ಅಯ್ಯೋ ಚಲ್ಕೊಂಡ
ಅವರಪ್ಪ ಅಮ್ಮ ಗೋಳಾಡೋದು ನೋಡೋಕ್ಕಾಯ್ತಿಲ್ಲ. ಕಷ್ಟಪಟ್ಟು ದುಡಿಯೋಕೆ ಬಂದಿರ್ತೀವಿ ಊರ ಕಡೆಯಿಂದವ, ಅಲ್ಲ ದೊಡ್ಡದೇ.
ಸಣ್ಣದ.
ಆದ್ರೂ ಒಂದು ಮದ್ವೆ ಆಗ್ಲಲ್ಲ.
ಆ ಹುಡುಗಿ ಏನು ಮಾಡಕ್ಕೆ ಹೋಗಿದ್ದು ಗೊತ್ತಾ? ಏನೋ ಬೈಕ್ ಶೋರೂಮಲ್ಲಿ ಇರೋದು ಮೇನ್ ಸ್ವಿಚ್ಚನ್ನು ಆಫ್ ಮಾಡಕ್ಕೆ ಹೋಗೈತಂತೆ.
ವಾ,
ಹಾಳಾಗಿ ಹೋಲಿ, ಆ ಹುಡುಗಿ ಬದಿಕೊಂಡ್ರೆ ಸಾಕು, ನಾನು ಬದಿಕೊಂಡ್ರೆ ಸಾಕು ಅಂತ ಆಚೆ ಬಂದಿದ್ರೆ ಹೆಂಗೋ ಉಳ್ಕೊಂಬಿಟ್ಟಿರೋದು.
ಅದು ಅಲ್ಲೇ ಐತೆನಾ?
ಒಳಗಡೆ ಉಳ್ಕೊಂಬಿಟ್ಟೈತೆ, ಡೋರ್ ಹಾಕೊಂಡು ಸುಟ್ಟೋಗ್ಬಿಟ್ಟೈತೆ. ಜೀವಂತ ಸುಟ್ಟೋಗೋದು ಹೆಂಗೆ ಐತೆ.
ಯಪ್ಪ, ಯಾರಾರ ಸತ್ತಾಗ ಸುಡ್ಬೇಕಾರೆ ಒಂಥರ ಅಷ್ಟು ಅಳು ದುಃಖ ಬರುತ್ತೆ. ಅಂತರ ಜೀವಂತ ಅದ್ ಹೆಂಗೆ ಆ ನೋವುಗಳು ಯಪ್ಪ.
ನನ್ನ ಹತ್ರ ವಿಡಿಯೋ ಐತೆ, ನೋಡ್ತೀಯಾ?
ಒಂದೊಂದ್ಸಲಿ ದೇವ್ರಿಗೆ ಬೈಕೋಳನ್ನ ಅನ್ನಂಗ ಅನ್ಸ್ಬಿಡುತ್ತೆ. ಅದ್ ಹಣೆ ಬರ ಬರ್ಬಿಟ್ಟು ಕಳ್ಸಿರ್ತಾನೆ, ಹಿಂಗೆ ಹಿಂಗೆ ಎಲ್ಲಾರ್ಗು ಆಗ್ಬೇಕು ಅಂತ. ಎಲ್ಲಾರು ಒಂದಲ್ಲ ಒಂದಿನ ಸಾಯ್ಲೇಬೇಕು ಅಲ್ವಾ?
ಚಳಿಕೈತೆ ನೋಡಿಲ್ಲ.
ಹೌದು, ಆ ರೀತಿ ಸಾಯೋದು ಹೆವಿ ತುಂಬ
ಹಂಗೆ ಒಂದೇ ಸಲ ನೋವಿಲ್ಲಲ್ಲೇ ಸತ್ತು ಸಾಯ್ಬಿಡ್ಬೋದು ನಾವು. ಸತ್ತಿ ಸುಡ್ಲಿ ಬೇಕಾರೆ ಏನು ಇದಾಗಲ್ಲ, ಬದುಕಿದ್ದೇ ಸಾಯ ಸುಡೋದು ಅಂದ್ರೆ
ಗೊತ್ತಾಗಲ್ಲ ಅದು. ಒಂಚೂರು ಸುಟ್ಕೊಂಡ್ರೆ ತಡ್ಕೊಳಕ್ಕಾಗಲ್ಲ ನಮ್ಗೆ.
ತಡ್ಕೊಳಕ್ಕಾಗಲ್ಲ.
ತುಂಬಾ ಬೇಡಮ್ಮ, ದಪ್ಪ ಬೇಕು.
ಹ್ಮ್
ನಮ್ಮ ಮಕ್ಳದ್ದು ಒಂದೊಂದಲ್ಲ.
ಬೇಟೆ ಹಾಲು.
ಹ್ಮ್ ಹ್ಮ್ ಆಯ್ತು,
ನಮ್ಮ ನವಿಯವ್ರಿಗೆ ಗ್ರೀನ್ ಟೀ ಮಾಡಿದ್ದೀನಿ, ಕೊಡಬೇಕು ಅವ್ರಿಗೋಸ್ಕರ.
ಗಿಂಡಿ ಗಿಂಡಿ ಬೇಗಮ್ಮ.
ಕುಡ್ಕೊಳ್ಳಲ್ಲ.
ನೀವು ಬೇಗ ಕುಡ್ಕೊಂಡ್ರೆ ಅಮ್ಮಂಗೆ ಕೊಡ್ಬೋದು. ನಾವು ನಮ್ಮ ಮನೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದೀವಿ, ಏನೋ ಹೊಗೆ ಮೋಡ,
ನಾನು ಮೋಡ ಮೋಡ, ಇವ್ರು ಬೆಂಕಿ ಅನ್ನಕ್ಕೆ ನನ್ ಮೋಡ ಅನ್ನಕ್ಕೆ. ತಡಿಯವ್ವ,
ಅದು ಖಾಲಿ ಆಗತಕ್ಕ ಸಮಾಧಾನ ಇಲ್ಲ ನಮ್ಮ ಖುಷಿಗೆ. ಕೊಡಿ ಕೊಡಿ
ಹಿಡಿಯೋ.
ನೋಡಿ ಹೋಗ ಸಾಕಂತೆ, ಸಾಕೇನವ?
ಇಲ್ಲ, ಅಲ್ಲಿ ಇಟ್ಟುಬಿಟ್ಟೆ ಹಾಕ್ಬೇಕಂತ.
ಓ ಕೈ ಮೇಲೆ ಚೆಲ್ಬಿಡ್ತೀನಿ ನೀನು ಅಂತವ.
ಇವನು ಒಂದ್ ಲೋಟ ಕುಡಿಯೋಷ್ಟೊತ್ಕೊಂಡ್ 3 ಲೋಟ ಕುಡ್ದಿರ್ತಾನೆ.
ಯಾರು?
ದಿವ.
ಹ್ಞೂ ಅಷ್ಟೇ ಮಗನೇ ಸಾಕು ದಿವ, ಪಾಪ ಕುಡಿದೆ.
ಇವ ಅಷ್ಟೇ ತಗೊಂಡೋಗ್ ಮಡಗು ಅಷ್ಟೇ. ಇದ್ ಕುಡ್ಸ್ಕೊಳ್ಳೋದು ಇಲ್ಲ. ಏನ್ ಮಾಡ್ತಾನಂದ್ರೆ ಅಲ್ಲಿ ಸುಡ್ ಸುಡ ನೀರ ಕುಡ್ತಾನಂತೆ. ಇಲ್ಲಿ
ಬೆಚ್ಚಗೆ ಹಾಲಿಗೆ ಆ ಅಂತೈತೆ. ಕೊಡಿಲ್ಲ
ಇವಾಗ ಬಾಯಿ ಸುಡ್ಲಿಲ್ವಾ? ಇವಾಗ ಬಾಯಿ ಸುಡ್ಲಿಲ್ವೇನಪ್ಪ?
ಅದಕ್ಕೆ ನಾನು
ಹಾ, ಇಡ್ಲಿ
ಕುಡ್ದ್ಯಾ?
ಎಷ್ಟು ಇಡ್ಲಿ ಐತೆ ಹೊಟ್ಟೆಲಿ ನೋಡಿ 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 ಇವನ್ನ ಎಂತ ಹೊಟ್ಟೆ ಕಿಚ್ಚ ಅವನಿಗೆ ಎಲ್ಲ ಹಾಕ್ಬಿಡು.
ಎಷ್ಟ್ ಇಡ್ಲಿ ಇಟ್ಟು ತೋರ್ಸವ? ಇಡ್ಲಿ ಇಡ್ಲಿ ದಿವಿತ ಅದೇವಾ ಪಾಪ ಕತೀನಿ.
ಪಾಪ ಮಂಚ ಮಾಡು.
ಕುಡ್ಕೊಳ್ಳವ ಮಗನೇ ಖುಷಿ ನೀನ್ ಬೇಗ.
ಕುಡ್ಕೊ ಕುಡ್ಕೊ.
ಹಿಂಗೆ ನೋಡ್ಕೊಂಡ್ ಕೂತ್ಕೊಂಡ್ರೆ ಕುಡ್ಕೋತಾನೆ.
ನನ್ನ ಅಣ್ಣ ಕುಡ್ಕಂಡ. ಕುಡ್ಕಂಡ.
ಸಾಕು, ತೊಳೆಯಕ್ ಹೋಗು ದಿವಿ.
ಪಾಪ ಒಂಚೂರು.
ಇನ್ನೊಂದ್ಸಲ ಮಾಡ್ಕೊಡ್ಬಿಡಿ ಕಣ್, ಇನ್ನೊಂದ್ಸಲ ಹಾಲೇ ಕೊಡ್ಬೇಡಿ.
ತಂಬತ್ತೀನಿ ಕೊಡು, ಕೋಲ್ ತಂಬತ್ತೀನಿ ಇರು. ಅವ್ನು ಕುಡಿತಾನೆ, ನೀನ್ ಮಾಡ್ಕೊ, ನೀನೇನು ಹಾಕಕ್ ಹೋಗ್ಬೇಡ.
ಬೇಡ ಮಡ್ಗು ನೀನು ಕೊಡಲ್ಲ.
ಯಾಕೆ ಇಂಥ ಬುದ್ಧಿ ನಿನಗೆ? ಕುಡ್ಕ ಈಗ ಇವಾಗ ಬೇಕಾದ್ರೆ ಕುಡ್ಕ, ಹಾಕೊಂಡು ಕುಡ್ಕೊ, ಅದ್ರೊಳಗಿಲ್ಲ. ಸೊ ನಮಗೆ ಟೀ ಇಟ್ಕೊಂಡಿದ್ದೀವಿ, ಬೇಯ್ತಾ ಇದೆ, ಬೆಂದು ಬೆಂದು ಒಂಚೂರು ಆಗಿದೆ. ನಮ್ಮ ದಿವ ನೋಡಿ ಗೈಸ್, ಅವನ ತಮ್ಮ
ಇವಾಗ ಹೇಳ್ತಾರಂಗೆನೆ ಹ್ಯಾಂಡ್ಲ್ ಇಟ್ಕೊಂಡ ಗೈಸ್.
ಇಷ್ಟು
ಎಲ್ಲಿವರೆಗೂನು ಸೈಕಲ್ ಇವಾಗ ಬಿಟ್ಟ,
ನೋಡಿ ಕೈ ಬಿಟ್ಕೊಂಡು ಅವನ ಹಿಂದ್ಗಡೆ ತಳ್ಳಕ್ಕೆ ಭಯನೇ ಇಲ್ಲ, ಬೀಳ್ತೀನಿ ಅನ್ನೋದು.
ಕೈ ಬಿಡ್ಕೊಂಡು ಸೈಕಲ್. ಅವನು ಓಡಿಸ್ತಾವನೆ, ಅವನೇನ್ ತಳ್ತಾ ಇಲ್ಲ.
ತುಳಿತಾವನೆ.
ಹಂಗೆ ಹ್ಯಾಂಡ್ಲ್ ಸರಿ ಮಾಡ್ಕೊಂಡು ಸರಿ ಮಾಡ್ಕೊಂಡು ಓಡಿಸ್ತಾನೆ.
ಇನ್ನು ದೊಡ್ಡ ಸೈಕಲ್ ತಂದು ಕೊಟ್ರೆ ಅಷ್ಟೇ ಮುಗೀತು ಕತೆ.
ನಾ ಹಂಗ್ ಓಡಿಸ್ತೀನಿ ಹಿಂಗ್ ಓಡಿಸ್ತೀನಿ ಅಂತ ಎಲ್ಲಾರು ಬಿದ್ಬಿಟ್ ಬಂದ್ರು ಆಯ್ತು ಬಾ. ದೊಡ್ಡ ಸೈಕಲ್ ತಗೊಂಡ್ ಕೊಟ್ಬಿಟ್ಟು ಒಂದ್ ಕೈ ಬಿಟ್ಟು ಓಡ್ಸೋದು.
ಮುಂದೆ
ಅದೇ ನೋಡ್ತಾನಲ್ಲ ರೋಡಲ್ಲಿ ನಾವ್ ಕರ್ಕೊಂಡ್ ಹೋಗ್ಬೇಕಾರೆ ಅವ್ರ ಇವ್ರ ಮಕ್ಳುಗಳು ಓಡ್ಸ್ಕೊಂಡ್ ಹೋಗ ಅಂತದ. ಇದೆಲ್ಲ ಚೆನ್ನಾಗ್ ಗೊತ್ತಿರುತ್ತಲ್ಲ.
ಹಿಂದ್ಗಡೆ ಖುಷಿ ಇದು ತಳ್ಳಕ್ಕೆ.
ದಿವ್ಯ ಆತರ ಯಾರ್ ಮಾಡ್ತಾರ? ಕೈ ಬಿಡ್ಕೊಂಡು ಯಾರ್ ಓಡಿಸ್ತಾರ ಹೇಳು?
ಯಾರು ಓಡಿಸ್ತಾರೆ
ಬಾರೋ ಹೇಳ್ ಬಾರೋ, ಯಾರ್ ಓಡಿಸ್ತಾರ ಹತ್ರ? ಯಾರ್ನ ನೋಡ್ದೆ?
ನೋಡಿ, ಅಲ್ಲಿ ಹೆಂಗ್ ಕಟ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ನೋಡಿ ಅಲ್ಲಿ. ಅದು ಟೆಸ್ಟೇ ಆಗ್ಲಿಲ್ಲ, ಹಂಗ್ ಬಂದ. ಹಿಂದ್ಗಡೆ ಬುರ್ರ ಅಂತ ಬರ್ತೈತೆ.
ಯಾರ್ ಓಡಿಸ್ತಾರೆ ಮುಂದೆ ಕೈ ಬಿಡ್ಕೊಂಡು?
ಮಪ್ಪ.
ಅಮ್ಮ ಅಪ್ಪನ
ಎಲ್ಲಿ ನೋಡಿದ್ದೆ ನೀವು ಒಪ್ಪನ್ನ?
ಒಟರು.
ಏನು?
ಕಣ್ಣು ಒಟರು, ಮೂಗು ಒಟರು.
ಕೈ ಬಿಟ್ಕೊಂಡು ಕಣ್ಣು ಒರ್ಸೋದು ಮೂಗ್ ಒರ್ಸೋದು ನೋಡೋಣಂತೆ.
ಆಮೇಲೆ ತಲೆ ಹಿಂಗ್ ಮಾಡ್ಕೊಳ್ಳೋದು.
ಅಲ್ಲ ಹೆಂಗ್ ತೋರಿಸ್ತಾವ ನೋಡು, ಮೂಗ್ ಒರ್ಸೋದ.
ಸೇಮ್ ನೀನ್ ಎಲ್ಲಾ ಮಾಡೋದು ಅಬ್ಸರ್ವ್ ಮಾಡ್ತಾನ ನಾನು. ಪ್ರತಿಯೊಂದು ನೀನ್ ಹಿಂಗೆ ಮಾಡ್ತೀಯಾ ಹಿಂಗೆ ಬಿಡ್ತೀಯಾ, ಅವನು ಹಂಗೆ ಮಾಡ್ತಾನ ಅದೇ ರೀತಿ. ಸ್ಟ್ಯಾಂಡ್ ಅದ್ ಗಾಡಿ ಇವಾಗ ನಿಲ್ಸ್ಬೇಕು ಅನ್ನೋ, ಆ ಪೈಪ್ ಮೇಲೆ ಹೋಗಿ ಸ್ಟ್ಯಾಂಡ್ ಹಾಕಿ ನಿಲ್ಸೋ ತರ.
ಕಾಲ ಆಚೆ ತೆಗೆಗೆ.
ಹಾ.
ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Bye bye.
Bye bye.